ನಮಸ್ಕಾರ. ಭಾರತದಲ್ಲಿ ಒಂದು ಮಗುವಿನ ಜನನ ಅಂದ್ರೆ ಅದು ಬರೀ ಒಂದು ಸಂತೋಷದ ಕ್ಷಣ ಅಲ್ಲ, ಅಲ್ವಾ? ಅದೊಂದು ದೊಡ್ಡ ಆರ್ಥಿಕ ಜವಾಬ್ದಾರಿಯೂ ಹೌದು. ಸೊ ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ನಾವು ಭಾರತದಲ್ಲಿ ಡೆಲಿವರಿಗೆ ಎಷ್ಟು ಖರ್ಚಾಗ್ಬೋದು ಮತ್ತೆ ಕುಟುಂಬಗಳಿಗೆ ಸರ್ಕಾರದಿಂದ ಏನೆಲ್ಲ ಸಪೋರ್ಟ್ ಸಿಗುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ.
ನೋಡಿ, ಡಾಕ್ಟರ್ ಪ್ರಶಾಂತ್ ಅವರ ಈ ಮಾತು ಎಷ್ಟು ನಿಜ ಅಲ್ವಾ? ಸಮಸ್ಯೆಯನ್ನ ನೇರವಾಗಿ ಹೇಳುತ್ತೆ. ಈ ಒಂದು ಎಮೋಷನಲ್ ಜರ್ನಿಯಲ್ಲಿ ಹಣಕಾಸಿನ ಚಿಂತೆ ಅಡ್ಡಿ ಬರಬಾರ್ದು. ಹಾಗಾದ್ರೆ ಈ ಚಾಲೆಂಜನ್ನ ಫೇಸ್ ಮಾಡೋಕೆ ನಮ್ಮ ಮುಂದೆ ಏನೆಲ್ಲ ದಾರಿಗಳಿವೆ?
ಒಂದು ಫ್ಯಾಮಿಲಿಗೆ ಮಗು ಆಗುತ್ತೆ ಅಂದಾಗ ಅವ್ರ ಮುಂದೆ ಬರುವ ಮೊದಲನೇ ಮತ್ತು ಅತಿ ದೊಡ್ಡ ನಿರ್ಧಾರ ಅಂದ್ರೆ ಗವರ್ಮೆಂಟ್ ಹಾಸ್ಪಿಟಲ್ ಆಯ್ಕೆ ಮಾಡ್ಬೇಕಾ ಅಥವಾ ಪ್ರೈವೇಟ್ ಹಾಸ್ಪಿಟಲ್ ಆಯ್ಕೆ ಮಾಡ್ಬೇಕಾ ಅನ್ನೋದು. ಈ ನಿರ್ಧಾರ ಬರೀ ಖರ್ಚಿನ ಮೇಲಲ್ಲ, ಸಿಗುವ ಸೌಲಭ್ಯ ಮತ್ತು ಕೇರ್ ಕ್ವಾಲಿಟಿ ಮೇಲೂ ಪರಿಣಾಮ ಬೀರುತ್ತೆ.
ಒಂದು ಕಡೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ JSSK ಅಂದ್ರೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮದಂತಹ ಯೋಜನೆಗಳಿಂದ ಡೆಲಿವರಿ ಆಲ್ಮೋಸ್ಟ್ ಫ್ರೀ ಆಗಿರುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್ಸ್ ಇರ್ತಾರೆ, ಆದರೆ ಪ್ರೈವಸಿ ಅಷ್ಟೊಂದು ಸಿಗಲ್ಲ. ಇನ್ನೊಂದು ಕಡೆ ಪ್ರೈವೇಟ್ ಹಾಸ್ಪಿಟಲ್ಸ್, ಇಲ್ಲಿ ಒಳ್ಳೆ ಕಂಫರ್ಟ್, ಪ್ರೈವಸಿ ಎಲ್ಲಾನೂ ಸಿಗುತ್ತೆ, ಆದರೆ ಅದಕ್ಕೆ ತಕ್ಕಂತೆ ಖರ್ಚು ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ.
ಸರಿ, ಹಾಗಾದ್ರೆ ರಿಯಲ್ ಆಗಿ ಖರ್ಚು ಎಷ್ಟು ಬರಬಹುದು? ಬೇರೆ ಬೇರೆ ಸಿಟಿಗಳಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ ಚಾರ್ಜಸ್ ಹೇಗಿದೆ ಅಂತ ನೋಡಿದ್ರೆ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನಮ್ಮ ಬಜೆಟ್ ಪ್ಲಾನ್ ಮಾಡೋಕ್ಕೂ ಈಸಿ ಆಗುತ್ತೆ.
ಈ ನಂಬರ್ಸ್ ನೋಡಿದ್ರೇನೆ ಗೊತ್ತಾಗುತ್ತೆ ಸಿಟಿಯಿಂದ ಸಿಟಿಗೆ ಖರ್ಚು ಎಷ್ಟು ಚೇಂಜ್ ಆಗುತ್ತೆ ಅಂತ. ಚೆನ್ನೈ ಮತ್ತೆ ಕೇರಳದಲ್ಲಿ ಸ್ವಲ್ಪ ಕಡಿಮೆ ಇದೆ. ಆದರೆ ಬೆಂಗಳೂರಿನಲ್ಲಿ ನೋಡಿ, ನಾರ್ಮಲ್ ಡೆಲಿವರಿಗೆ ಅರವತ್ತು ಸಾವಿರದಿಂದ ಶುರುವಾದರೆ ಸಿ ಸೆಕ್ಷನ್ಗೆ ಎಂಬತ್ತು ಸಾವಿರದಿಂದ ಶುರುವಾಗಿ ಎರಡು ಲಕ್ಷದವರೆಗೂ ಹೋಗ್ಬೋದು.
ಈ ಡೇಟಾ ಒಂದು ವಿಷಯವನ್ನ ತುಂಬಾನೇ ಕ್ಲಿಯರ್ ಆಗಿ ಹೇಳುತ್ತೆ. ಸೌತ್ ಇಂಡಿಯಾದಲ್ಲೇ ಡೆಲಿವರಿಗೆ ಬೆಂಗಳೂರು ಅತ್ಯಂತ ದುಬಾರಿ ನಗರ. ಇದು ಎಷ್ಟೋ ಕುಟುಂಬಗಳಿಗೆ ನಿಜಕ್ಕೂ ಒಂದು ದೊಡ್ಡ ಫೈನಾನ್ಷಿಯಲ್ ಚಾಲೆಂಜ್. ಹೌದು, ಬೆಂಗಳೂರು ದುಬಾರಿ ಅಂತ ಗೊತ್ತಾಯಿತು. ಹಾಗಾದ್ರೆ ಈ ಪರಿಸ್ಥಿತಿಯನ್ನ ನಮ್ಮ ಕರ್ನಾಟಕ ಸರ್ಕಾರ ಹೇಗೆ ನಿಭಾಯಿಸ್ತಿದೆ? ತಾಯಿ ಮತ್ತು ಮಕ್ಕಳ ಆರೋಗ್ಯದ ವಿಷಯದಲ್ಲಿ ನಮ್ಮ ರಾಜ್ಯದ ಅಪ್ರೋಚ್ ಹೇಗಿದೆ ಅಂತ ಈಗ ಆಳವಾಗಿ ನೋಡೋಣ.
ಕರ್ನಾಟಕದ ಹೆಲ್ತ್ ಕೇರ್ ಸಿಸ್ಟಮ್ ಇದೆಯಲ್ಲ, ಅದು ತುಂಬಾನೇ ಇಂಟ್ರೆಸ್ಟಿಂಗ್. ಒಂದ್ ಕಡೆ ಬೆಂಗಳೂರಿನಲ್ಲಿ ಹೈಟೆಕ್, ದುಬಾರಿ ಪ್ರೈವೇಟ್ ಹಾಸ್ಪಿಟಲ್ಸ್ ಇವೆ. ಇನ್ನೊಂದು ಕಡೆ ಗ್ರಾಮೀಣ ಭಾಗದ ಜನರಿಗೆ ಹೆಲ್ಪ್ ಮಾಡೋಕೆ ಸರ್ಕಾರದಿಂದ ತುಂಬಾನೇ ಸ್ಟ್ರಾಂಗ್ ಆದ ಯೋಜನೆಗಳಿವೆ.
ಕರ್ನಾಟಕ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಮೊದಲನೆಯದು ಮಾತೃಪೂರ್ಣ. ಇದರ ಗುರಿ ಒಂದೇ, ತಾಯಂದಿರಿಗೆ ಪೌಷ್ಟಿಕತೆ ಕೊರತೆ ಆಗಬಾರದು. ಪ್ರೆಗ್ನೆಂಟ್ ಮತ್ತೆ ಹಾಲುಣಿಸೋ ತಾಯಂದಿರಿಗೆ ಪ್ರತಿದಿನ ಹತ್ತಿರದ ಅಂಗನ್ವಾಡಿ ಸೆಂಟರ್ನಲ್ಲೇ ಒಂದು ಹೊತ್ತಿನ ಸಂಪೂರ್ಣ ಪೌಷ್ಟಿಕ ಊಟವನ್ನ ಕೊಡ್ತಾರೆ. ಇದು ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಒಂದು ಗಟ್ಟಿ ಅಡಿಪಾಯ ಹಾಕಿದ ಹಾಗೆ.
ಇನ್ನು ಆಸ್ಪತ್ರೆ ಬಿಲ್ ಟೆನ್ಷನ್ ಕಡಿಮೆ ಮಾಡೋಕೆ ಇರೋದೇ ಆರೋಗ್ಯ ಕರ್ನಾಟಕ ಯೋಜನೆ. ಇದು ಸೆಂಟ್ರಲ್ ಗವರ್ಮೆಂಟ್ನ ಆಯುಷ್ಮಾನ್ ಭಾರತ್ ಜೊತೆ ಸೇರಿ ಕೆಲಸ ಮಾಡುತ್ತೆ. ಬಿಪಿಎಲ್ ಕಾರ್ಡ್ ಇರೋ ಕುಟುಂಬಗಳಿಗೆ ಸರ್ಕಾರದಿಂದ ಗುರುತಿಸಲ್ಪಟ್ಟ ಆಸ್ಪತ್ರೆಗಳಲ್ಲಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗುತ್ತೆ. ಇದರಿಂದ ಬೆಂಗಳೂರಿನಂತಹ ದುಬಾರಿ ಸಿಟಿಗಳಲ್ಲೂ ಹೆರಿಗೆಯ ಖರ್ಚಿನ ಚಿಂತೆ ದೂರ ಆಗುತ್ತೆ.
ಕರ್ನಾಟಕದ ನೋಡಿದ್ವಿ. ಆದ್ರೆ ಭಾರತದ ಬೇರೆ ರಾಜ್ಯಗಳಲ್ಲೂ ತಾಯಂದಿರಿಗೆ ಒಳ್ಳೊಳ್ಳೆ ಯೋಜನೆಗಳಿವೆ. ಜಸ್ಟ್ ಒಂದು ಕಂಪ್ಯಾರಿಸನ್ಗೋಸ್ಕರ ಬೇರೆ ಕಡೆ ಹೇಗಿದೆ ಅಂತ ಒಂದು ಸಣ್ಣ ಝಲಕ್ ನೋಡೋಣ ಬನ್ನಿ. ಉದಾಹರಣೆಗೆ ತಮಿಳ್ನಾಡಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಕ್ಯಾಶ್ ಕೊಡೋದ್ರ ಜೊತೆಗೆ ಅಮ್ಮ ನ್ಯೂಟ್ರಿಷನ್ ಕಿಟ್ಸ್ ಕೂಡ ಕೊಡ್ತಾರೆ. ಅಂದ್ರೆ ಹಣದ ಜೊತೆ ಪೌಷ್ಟಿಕತೆಯ ಸಪೋರ್ಟ್ ಕೂಡ ಸಿಗುತ್ತೆ. ತೆಲಂಗಾಣದ ಕೆಸಿಆರ್ ಕಿಟ್ ಕೂಡ ಒಂದು ಒಳ್ಳೆ ಮಾದರಿ. ಇದರಲ್ಲಿ ಮಗು ಹುಟ್ಟಿದ ತಕ್ಷಣ ಬೇಕಾಗುವ ಹದಿನಾರು ವಸ್ತುಗಳ ಕಿಟ್ ಇರುತ್ತೆ. ಅಷ್ಟೇ ಅಲ್ಲ, ಆಸ್ಪತ್ರೆಯಿಂದ ಮನೆಗೆ ಹೋಗೋಕೆ ಫ್ರೀ ಟ್ರಾನ್ಸ್ಪೋರ್ಟ್ ಕೂಡ ಕೊಡ್ತಾರೆ. ಮಧ್ಯಪ್ರದೇಶದಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಒಟ್ಟು ಹದಿನಾರು ಸಾವಿರ ರೂಪಾಯಿಗಳಷ್ಟು ಆರ್ಥಿಕ ಸಹಾಯ ಸಿಗುತ್ತೆ. ಅಂದ್ರೆ ಈ ಥರದ ವೆಲ್ಫೇರ್ ಸ್ಕೀಮ್ಸ್ ಇಡೀ ದೇಶದಲ್ಲೇ ಬೇರೆ ಬೇರೆ ರೂಪದಲ್ಲಿದೆ. ಸರಿ, ಇದೆಲ್ಲ ಆಯ್ತು. ಈಗ ನಾವೊಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂದ್ರೆ, ಫೈನಲ್ ಬಿಲ್ ಬಂದಾಗ ಶಾಕ್ ಕೊಡುವ ಕೆಲವು ಹಿಡನ್ ಕಾಸ್ಟ್ಗಳು, ಅಂದ್ರೆ ಅಡಗಿನ ವೆಚ್ಚಗಳು. ಇದರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಮೊದಲೇದಾಗಿ, ಪೇನ್ಲೆಸ್ ಡೆಲಿವರಿಗೆ ಎಪಿಡ್ಯೂರಲ್ ತಗೊಂಡ್ರೆ ಅದಕ್ಕೆ ಹತ್ತು ಹದಿನೈದು ಸಾವಿರ ಹೆಚ್ಚಾಗುತ್ತೆ. ಆಮೇಲೆ ದೇವರ ದಯೆಯಿಂದ ಮಗು ಆರೋಗ್ಯವಾಗಿರ್ಲಿ, ಆದ್ರೆ ಏನಾದರೂ ಎನ್ಐಸಿಯು ಬೇಕಾದ್ರೆ ದಿನಕ್ಕೆ ಹತ್ತರಿಂದ ಮೂವತ್ತು ಸಾವಿರದವರೆಗೆ ಖರ್ಚಾಗ್ಬೋದು. ಇದು ಯಾವುದೂ ಆರಂಭಿಕ ಪ್ಯಾಕೇಜ್ನಲ್ಲಿ ಇರಲ್ಲ. ಅದಕ್ಕೆ ಅಡ್ಮಿಟ್ ಆಗೋ ಮುಂಚೆನೆ ನಮ್ಮ ಇನ್ಶೂರೆನ್ಸ್ ಮಗುವನ್ನು ಮೊದಲನೇ ದಿನದಿಂದ ಕವರ್ ಮಾಡುತ್ತಾ ಅಂತ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳೋದು ಬೆಸ್ಟ್.
ಕೊನೆಯದಾಗಿ ಡಾಕ್ಟರ್ ಪ್ರಶಾಂತ್ ಅವರ ಈ ಮಾತಿದೆಯಲ್ಲ, ಇದನ್ನ ಎಲ್ಲರೂ ನೆನ್ಪಿಟ್ಕೊಳ್ಬೇಕು. ಹಾಸ್ಪಿಟ್ಲಲ್ಲಿ ಡೆಲಿವರಿಗೆ ಎಷ್ಟಾಗುತ್ತೆ ಅಂತ ಒಂದೇ ಪ್ರಶ್ನೆ ಕೇಳಬೇಡಿ. ಬದಲಾಗಿ ಎಲ್ಲ ಸೇರಿ ಖರ್ಚಿನ ಬ್ರೇಕಪ್ ಕೊಡಿ ಮತ್ತು ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲಿ ಮ್ಯಾಕ್ಸಿಮಮ್ ಎಷ್ಟಾಗ್ಬೋದು ಅಂತ ಒಂದು ಅಂದಾಜು ಕೊಡಿ ಅಂತ ಕೇಳಿ. ಇದು ನಮ್ಮನ್ನು ಫೈನಾನ್ಷಿಯಲಿ ರೆಡಿಯಾಗಿರೋಕೆ ಹೆಲ್ಪ್ ಮಾಡುತ್ತೆ. ಆಗ ಯಾವುದೇ ಒತ್ತಡ ಇಲ್ಲದೆ ಮನೆಯ ಹೊಸ ಸದಸ್ಯರನ್ನ ಖುಷಿಯಿಂದ ಬರ್ಮಾಡ್ಕೊಳ್ಬೋದು. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.